ಪಾರ್ಲಿಮೆಂಟ್ ಚುನಾವಣೆ ಬಂದ್ರೆ ಎಲ್ಲ ಜೆ ಡಿ ಎಸ್ ನಾಯಕರು ಕೂಡ ಹೇಳ್ತಾ ಇದ್ರು, ಏ ಇಡಪ್ಪ మేము అసెంబ్లీలో మేము వేసుకుంటాము, కానీ పార్లమెంట్ మీకే వేసేది, దేశంలో మీరు ఉండాలని చెప్తా ఉండ్రి. ಹೌದಲ್ವಾ ಹೇಳಿ? ಎಲ್ಲರೂ ಕೂಡ ಬಿಜೆಪಿಗೆ ಸಹಕಾರ ನೀಡಿದಂಥವ್ರೆ. ಕಾರಣ ಇಷ್ಟೇ, ದೇಶದಲ್ಲಿ ಕಾಂಗ್ರೆಸ್ ಹೋಗ್ಬೇಕು ಅಂತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ನಾವೆಲ್ಲ ಸೇರಿರೋದು. ಕಾಂಗ್ರೆಸ್ಸಿನ ವಿರೋಧಿಗಳು ನಾವೆಲ್ಲ ಕೂಡ ನಾವೆಲ್ಲ ಕೂಡ ಜನಸಂಘದಿಂದ ಹಿಡಿದು ಭಾರತೀಯ ಇದು ಏನು ಜನತಾ ಪಕ್ಷ ಕಟ್ಟಿದ್ವಿ ಎಪ್ಪತ್ತೇಳರಲ್ಲಿ, ಅವಾಗೆಲ್ಲ ಕೂಡ ಒಗ್ಗೂಡಿ ಜನತಾ ಪಕ್ಷ ಜನತಾ ಪಕ್ಷ ಕಟ್ಟಿದ್ರು. ಅವಾಗ ಜನಸಂಘ ಕೂಡ ಅದರಲ್ಲಾಗಿ ಜೆ ಪಿ ಎಲ್ಲರೂ ಸೇರಿ ನಾವೆಲ್ಲರೂ ಕೂಡ ಒಟ್ಟಿಗೆ ಪಕ್ಷವನ್ನು ಕಟ್ಟಿ ಎಲ್ಲರೂ ಕೂಡ ಚುನಾವಣೆಗೆ ಹೋದ್ವಿ. ಆದರೆ ಕುತಂತ್ರ ಕಾಂಗ್ರೆಸ್ ಸರ್ಕಾರದಿಂದ ಅವತ್ತು ಜೆ ಚರಣ್ ಸಿಂಗ್ ಮತ್ತು ಚಂದ್ರಶೇಖರ್ನ ಪ್ರಧಾನಮಂತ್ರಿ ಮಾಡ್ತೀವಿ ಅಂತೇಳಿ ನಮ್ಮ ಸರ್ಕಾರವನ್ನು ಮೂರು ವರ್ಷದಲ್ಲೇ ಬೀಳಿಸ್ಬಿಟ್ರು. ಅವಾಗ ಬೇಜಾರಾಗಿ ಮತ್ತೆ ಬಂದು ಭಾರತೀಯ ಜನತಾ ಪಕ್ಷ ಕಟ್ಟಂಥದ್ದು ಎಂಬತ್ತರಲ್ಲಿ. ಆ ರೀತಿಯಲ್ಲಿ ಆವತ್ತಿನಿಂದ ಕೂಡ ಇವತ್ತುವರೆಗೂ ಕೂಡ ಎಲ್ಲರೂ ಕೂಡ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷಕ್ಕೆ ನಾವು ಏನು ನ್ಯಾಷನಲ್ಗೆ ಹಾಕ್ತೀವಿ, ಚುನಾ ಲೋಕಸಭಾ ಚುನಾವಣೆಗೆ ಬಿ ಜೆ ಪಿಗೆ ಹಾಕ್ತೀವಿ, ಲೋಕಲಲ್ಲಿ ನಾವು ಜೆ ಡಿ ಎಸ್ಗೆ ಹಾಕ್ತೀವಿ ಅಂತಕ್ಕಂಥ ಮಾತು ಬಹಳಷ್ಟು ಜನ ಹೇಳ್ತಾ ಇದ್ರು. ಕಾಮನ್ ಪೀಪಲ್ ಇದು. ಅದೇ ರೀತಿಯಲ್ಲಿ ಇವತ್ತು ಎಲ್ಲರೂ ಕೂಡ ನಮ್ಗೆ ಖುಷಿಯಾಗಿದೆ. ಯಾಕೆಂತಂದ್ರೆ ಎರಡು ಪಕ್ಷ ಒಂದಾಗಿರೋದ್ರಿಂದ ಕಾಂಗ್ರೆಸ್ನ ನಾವು ಧೂಳಿಪಟ ಮಾಡ್ಬೋದು, ಕಾಂಗ್ರೆಸ್ನ ನಿರ್ನಾಮ ಮಾಡ್ಬೋದು ಅಂತಕ್ಕಂಥ ಕರ್ನಾಟಕದಲ್ಲಿ ಇವತ್ತೇನು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳು ಕೂಡ ಗೆಲ್ತೀವಿ. ಆ ರೀತಿಯಲ್ಲಿ ಇವತ್ತು ನರೇಂದ್ರ ಮೋದಿ ಮಾಡಿರ್ತಕ್ಕಂಥ ಕೆಲಸಗಳು ನಮಗೇನು ಇವತ್ತು ಜನ್ಧನ್ ಅಕೌಂಟ್ ಮಾಡಿದ್ರು, ಎಲ್ಲರೂ ಕೂಡ ಹಾಸ್ಯಾಸ್ಪದ ಮಾಡ್ತಾ ಇದ್ರು ಹಾಸ್ಯಾಸ್ಪದ ಮಾಡ್ತಾ ಇದ್ರು ಏನು ಬ್ಯಾಂಕಲ್ಲಿ ಅಕೌಂಟ್ ಮಾಡಿಬಿಟ್ರೆ ಏನಾಗತ್ತೆ ಅಂತ. ಇವತ್ತು ಪ್ರತಿಯೊಬ್ಬರಿಗೂ ಕೂಡ ರೈತರಿಗೆ ಗೊತ್ತಾಗ್ತಾ ಇದೆ, ಆ ಆರು ಸಾವಿರ ರೂಪಾಯಿ ಎರಡೆರಡು ಸಾವಿರ ರೂಪಾಯಿ ಪ್ರಕಾರ ಮೂರು ಕಂತಲ್ಲಿ ಬರ್ತಕ್ಕಂಥದ್ದು ನಮ್ಮ ಅಕೌಂಟ್ಗೆ ಬರ್ತಾ ಇದೆ. ಅದೇ ರೀತಿಯಲ್ಲಿ ಯಾವುದೇ ಹಣಕಾಸಿನ ವಿಚಾರ ಇರ್ಬೋದು, ಇವತ್ತು ನಾವೆಲ್ಲ ಕೂಡ ಬ್ಯಾಂಕ್ನಿಂದ ಬ್ಯಾಂಕ್ ಮುಖಾಂತರ ಬರ್ತಾ ಇದೆ. ಆ ರೀತಿಯಲ್ಲಿ ಮಾಡಿದಂಥ ನಮ್ಮ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ದೇವೇಗೌಡರು ಹೇಳಿದ್ರು, ಈ ದೇಶಕ್ಕೆ ಅವಶ್ಯಕತೆ ಇದೆ, ನರೇಂದ್ರ ಮೋದಿ ಅಂತ ಅವರು ಪ್ರಧಾನಮಂತ್ರಿ ಮತ್ತೆ ಆಗಬೇಕು, ಅದಕ್ಕೋಸ್ಕರ ಈ ವಯಸ್ಸಲ್ಲಿ ಕೂಡ ನಾನು ಚಾಚು ತಪ್ಪದೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಹೋಗ್ತೀನಿ, ನಾನು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳು ಹೇಳ್ತೀನಿ, ಜನತಾದಳ ಯಾರೇ ಇನ್ನು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಇದೆಯಲ್ಲ, ಆ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಕೂಡ ಚಾಚು ತಪ್ಪದೆ ಎಲ್ಲರೂ ಕೂಡ ಭಾಜಪ ಸಿಂಬಲ್ಗೆ ಓಟ್ ಹಾಕಬೇಕು. ಅದೇ ರೀತಿಯಲ್ಲಿ ಇಲ್ಲಿ ಮುಳಬಾಗಲಲ್ಲಿ ನಾವೆಲ್ಲರೂ ಕೂಡ ಭಾಜಪದವರು ಕೋಲಾರ ಜಿಲ್ಲೆಯಲ್ಲಿ ನೇ ಏನು ತೆನೆ ಹೊತ್ತ ಮಹಿಳೆಗೆ ಓಟ್ ಹಾಕಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.